ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ನೋಡಿರ್ಬೋದು ನೀವು stock market ನಮ್ಮದ ಭಾಳ ಬೀಳತೈತಿ. ಈ ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ ಎಲ್ಲಾರು ಏನನ್ನತ್ತಾರ ಅಂತಂದ್ರೆ ಸ್ಮಾಲ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ ಸೆಕ್ಟರ್ದು ಸ್ಟಾಕ್ಗಳಿಂದ ದೂರ ಇರ್ರಿ ಅಂತ ಅನ್ನತ್ತಾರ. ಅಣ್ಣಾನ ಇವತ್ತಿನ ಈ ವಿಡಿಯೋನ್ಯಾಗ ನಾವು ಸ್ಮಾಲ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ ಸ್ಟಾಕ್ಗಳ್ನಾಗ ಹೂಡಿಕೆ ಮಾಡೋದು ತಪ್ಪೈತೋ ಮಾಡಬಾರ್ದು, ಬರೀ ಲಾರ್ಜ್ ಕ್ಯಾಪ್ನಾಗ ಅಷ್ಟ ಮಾಡಬೇಕು ಅಂತ ಎಲ್ಲ ಡೀಟೇಲ್ದಾಗ ತಿಳ್ಕೊಳ್ಳೋಣ. ವೀಕ್ಷಕರೇ, ಅಣ್ಣಾನ ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, small cap, mid cap, large cap ನನ್ನ ಪ್ರಕಾರ ಹಂಗೇನು ಇರಂಗಿಲ್ಲ ರೀ. ನೀವೊಂದು ಚಲೋ ಕಂಪ್ನಿನಾಗ ಹೂಡಿಕೆ ಮಾಡ್ರ ಆತ. ಅದು ಸ್ಮಾಲ್ ಕ್ಯಾಪ್ ಐತೋ ಮಿಡ್ ಕ್ಯಾಪ್ ಐತೋ ಏನೂ ನೋಡ್ಬಾರ್ದು ನೀವು. ಖರೆ ಅಂದ್ರೆ ಅದ್ರ ಬಿಸ್ನೆಸ್ ಚಲೋ ಐತಿ, ಅದ್ರದ್ದು ಬಿಸ್ನೆಸ್ನಾಗ ಪ್ರಾಫಿಟ್ ಮಾರ್ಜಿನ್ ಹೆಚ್ಚೈತಿ ಅಂತಂದ್ರೆ ನೀವು ಏನು ವಿಚಾರ ಮಾಡೋಲ್ದ ಅಂಥ ಕಂಪ್ನಿಗಳ್ನಾಗ ಹೂಡಿಕೆ ಮಾಡ್ಬೇಕು. ಮತ್ತು ವೀಕ್ಷಕರೇ, ಇವ್ರೆಲ್ಲರೂ ಬೇರೆದವ್ರು ಅಂತಾರಲ್ಲ ರೀ, ದೊಡ್ಡ ದೊಡ್ಡದವ್ರ ಏನಂತಾರಂತಂದ್ರೆ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ಗಳಿಂದ ದೂರನೇ ಇರ್ಬೇಕಂತ. ಅದು ತಪ್ಪ್ರಿ. ಯಾಕಂತಂದ್ರೆ ವೀಕ್ಷಕರೇ, ಸ್ಮಾಲ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ನಾಗನ ರೊಕ್ಕ ಆಗ್ತೈತಿ. ಸ್ಮಾಲ್ ಕ್ಯಾಪ್ನಾಗ ರಿಸ್ಕ್ ಐತಿ, ನಾನು ಒಪ್ತೇನೆ. ಸ್ಮಾಲ್ ಕ್ಯಾಪ್ 10% ಬಿದ್ರ ವೀಕ್ಷಕರೇ, 10% ಅವು ನಿಮ್ಗೆ ರಿಟರ್ನ್ ಅನ್ನು ಕೊಡ್ತಾವ, ಅದು ನಿಮ್ದು ತಲೆಯಾಗಿರ್ಲಿ. ಈಗ ಲಾರ್ಜ್ ಕ್ಯಾಪ್ ಕಡಿಮೆ ಬೀಳ್ತೈತೆ ಅಂತಾರ, ಬಟ್ ಹಂಗಿಲ್ಲ ವೀಕ್ಷಕರೇ, ಲಾರ್ಜ್ ಕ್ಯಾಪನ್ನು ಎಷ್ಟು ಬೇಕಾದಷ್ಟೇ ಬೀಳ್ಬೋದು. ಬಟ್ ವೀಕ್ಷಕರೇ, ಅದ ಹೇಳಿದೆ ನಾನು ನಿಮಗವ ಏರಿದ್ರೆ ಭಾಳ ಕಡಿಮೆ ಇರ್ತಾವ, ಯಾಕಂತಂದ್ರೆ ಆಲ್ರೆಡಿ ಏರಿರ್ತಾವ. ಅಣ್ಣನ ಸ್ಟಾಕ್ ಮಾರ್ಕೆಟ್ನಾಗ ನೀವು ಬಂದಿರಿ ಅಂತಂದ್ರೆ ಲಾರ್ಜ್ ಕ್ಯಾಪ್ ಮಿಡ್ ಕ್ಯಾಪ್ ಅಂತ ನೋಡ್ಬಾರ್ದ. ಈ ಲಾರ್ಜ್ ಕ್ಯಾಪ್ನಾಗ ಹೆಚ್ಚು ಸೇಫ್ಟಿ ಐತಂತ ನೀವು ಎಲ್ಲ ರೊಕ್ಕ ಲಾರ್ಜ್ ಕ್ಯಾಪ್ನಾಗ ಹಾಕಿರಿ ಅಂತಂದ್ರೆ ವೀಕ್ಷಕರೇ, ನಿಮ್ಗೆ ರಿಟರ್ನ್ ಭಾಳ ಕಡಿಮೆ ಸಿಗ್ತೈತಿ. ನೀವು ಹಂಗೆ ಮಾಡೋಕ್ಕಿಂತ ಬೆಸ್ಟ್ ಏನಂತೇನಂತಂದ್ರೆ ನೀವು ಗೋಲ್ಡನ್ನ ಇನ್ವೆಸ್ಟ್ ಮಾಡಿರಿ. ಗೋಲ್ಡನ್ನು ನಿಮ್ಗೆ ಅದೇ ಥರ ರಿಟರ್ನ್ ಕೊಡತೈತಿ. ಅಲ್ಲಿ ಮತ್ತು ರಿಸ್ಕನ್ನು ಕಡಿಮೆ ಆಗ್ತೈತಿ. ಸ್ಟಾಕ್ ಮಾರ್ಕೆಟ್ನಾಗ ರಿಸ್ಕ್ ಹೆಚ್ಚಿರ್ತೈತಿ. ನ್ಯೂಸ್ ಬಂತ ಅದು ಬಂತಂದ್ರೆ ವಲ್ಟ್ಯಾಲಿಟಿ ಸ್ಟಾರ್ಟ್ ಆಗ್ತೈತಿ. ಬಟ್ ಗೋಲ್ಡ್ನಾಗ ಸ್ವಲ್ಪ ವಲ್ಟ್ಯಾಲಿಟಿ ಕಡಿಮೆ ಇರ್ತೈತಿ. ಮತ್ತು ವೀಕ್ಷಕರೇ, ಹಲವಾರು ನಿಮಗೆ ಗುರ್ತಿದಾವೆ ಬ್ಯಾಂಕ್ಗಳು ಈಗ 9% 8% ನಿಮಗೆ ಇಂಟ್ರೆಸ್ಟ್ ಕೊಡತ್ತವನ, ಅಂಥವ್ರನ್ನಾಗ ಹೂಡಿಕೆ ಮಾಡೋದು ಬೆಸ್ಟ್. ನೀವು ರಿಸ್ಕ್ ತೊಗೋತೇನೆ ಅಂತ ಸ್ಟಾಕ್ ಮಾರ್ಕೆಟ್ನಾಗ ಬಂದಿರ್ತೀರ ಅಂತಂದ್ರೆ ನೀವು ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಅಂತ ಯೋಚನೆ ಮಾಡಬಾರ್ದು. ಬಟ್ ವೀಕ್ಷಕರೇ, ಎಲ್ಲಾನು ನಿಮ್ಮ ಅಮೌಂಟ್ ಸ್ಮಾಲ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ನಾಗ ಹೂಡಿಕೆ ಮಾಡೋದು ತಪ್ಪಾಗ್ತೈತಿ. ಸ್ವಲ್ಪ ಪರ್ಸೆಂಟೇಜ್ ನೀವು ಲಾರ್ಜ್ ಕ್ಯಾಪ್ನಾಗೂ ಇರ್ಬೇಕು, ಮಿಡ್ ಕ್ಯಾಪ್ನಾಗೂ ಇರ್ಬೇಕು, ಸ್ಮಾಲ್ ಕ್ಯಾಪ್ನಾಗೂ ಇರ್ಬೇಕು. ಅದ್ರಲ್ಲಿ ಏನಾಗ್ತೈತೆ ಅಂತಂದ್ರೆ ಡೈವರ್ಸಿಫೈ ಆಗ್ತೈತಿ. ಅದ್ರಲ್ಲೇ ನೀವು ಬಿತ್ತಂದ್ರೆ ಮಾರ್ಕೆಟ್ ಕಡಿಮೆ ಲಾಸ್ ಆಗ್ತೈತಿ. ಅದು ನಿಮ್ದು ತಲೆಯಾಗಿರ್ಬೇಕು. ನೋಡ್ರಿ ವೀಕ್ಷಕರೇ, ಈ ವಿಡಿಯೋ ಮಾಡೋದು ಮೇನ್ ಸಿಂಪಲ್ ಉದ್ದೇಶ ಏನಂತಂದ್ರೆ ನಿಮಗೆ ನಾ ಏನು ಹೇಳತ್ತೇನಂತಂದ್ರೆ ಸ್ಮಾಲ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ನಾಗನ ರೊಕ್ಕ ಆಗ್ತಾವ, ಅದು ನಿಮ್ದು ತಲೆಯಾಗಿರ್ಬೇಕು. ಯಾಕಂತಂದ್ರೆ ಈಗ ರಾಕೇಶ್ ಜುಂಜುನ್ವಾಲಾ ಅವರ ಟೈಟನ್ಯಾಗ ಹೂಡಿಕೆ ಮಾಡಿರ. ಟೈಟನ್ ಈಗ ಲಾರ್ಜ್ ಕ್ಯಾಪ್ ಆಗೈತಿ, ಬಟ್ ಅವ್ರು ತೊಗೊಂಡಿದ್ದ 5 ರೂಪಾಯಿ 6 ರೂಪಾಯಿ ಪ್ರೈಸ್ನಾಗ, ಅವಾಗ ಅದ ಸ್ಮಾಲ್ ಕ್ಯಾಪ್ನಾಗನ ಇತ್ತ. ಮತ್ತು ವೀಕ್ಷಕರೇ, ವಿಜಯ್ ಕೇಡಿಯಾ ಅವರನ್ನು ಸೆರಾ ಸ್ಯಾನಿಟರಿ ವೇರ್ ಅನ್ನೋ ಸ್ಟಾಕ್ನಾಗ ಹೂಡಿಕೆ ಮಾಡಿ ಭಾಳ ವೆಲ್ತನ್ನ ಜನರೇಟ್ ಮಾಡ್ಯಾರ. ಸೆರಾ ಸ್ಯಾನಿಟರಿ ವೇರ್ನ ವೀಕ್ಷಕರೇ, ವಿಜಯ್ ಕೇಡಿಯಾ ಅವರ 16,000 ಪಟ್ಟ ರಿಟರ್ನ್ ಅನ್ನ ತೆಗ್ದಾರಂತ. ಅಂತಂದ್ರೆ ನೀವು ಇದ್ರಲ್ಲೇನ ತಿಳ್ಕೊಬೋದ, ನೀವು ಆ ಕಂಪ್ನಿನಾಗ 1 ಲಕ್ಷ ಹೂಡಿಕೆ ಮಾಡಿದ್ರಿ ಅಂದ್ರೆ ಈಗ ಹತ್ರದ ಎಷ್ಟು ಇರ್ತಿತ್ತಂತಂದ್ರೆ ವೀಕ್ಷಕರೇ ವ್ಯಾಲ್ಯೂ 162 ಕೋಟಿ ಇರ್ತಿತ್ತು. ಅಂತಂದ್ರೆ ಎಷ್ಟು ವೆಲ್ತ್ ಅದ ಕಂಪ್ನಿಲಿ ಆಗೈತೆ ಅಂತ ನೀವು ತಿಳ್ಕೊಬೋದು. ಇದು ಒಂದು ಸ್ಮಾಲ್ ಕ್ಯಾಪ್ ಕಂಪ್ನಿ ಐತಿ ವೀಕ್ಷಕರೇ. ವೀಕ್ಷಕರೇ, ಅವದ ಏನ್ರಿ ಅವ್ರ ಲಾರ್ಜ್ ಕ್ಯಾಪ್ ಕಂಪ್ನಿನೇ ಹೂಡಿಕೆ ಮಾಡಿದ್ರ ಇಷ್ಟು ವೆಲ್ತ್ ಆಗ್ತಿರ್ಕಿಲ್ಲ ಐತೆ ಅವ್ರದ್ದು. ಬಟ್ ಅವ್ರು ಏನು ಹೇಳಿರಂತಂದ್ರೆ ವೀಕ್ಷಕರೇ, ಒಂದ ದಿನದನೇ ಆಗಿಲ್ಲ ಇದ, 20 ವರ್ಷನೇ ಆಗೈತೆ ಅಂತ ಹೇಳಿರ. ಅದು ನಿಮ್ದು ತಲೆಯಾಗಿರ್ಬೇಕು. ಯಾವಾಗನೂ ಟೈಮ್ ಕೊಡ್ಬೇಕು ಚಲೋ ಕಂಪ್ನಿಯನ್ನ ಬಾಯ್ ಮಾಡ್ರನು. ಅನಾನ ವೀಕ್ಷಕರೇ, ಸ್ಮಾಲ್ ಕ್ಯಾಪ್ನಾಗ ರೊಕ್ಕ ಆಗ್ತೈತಿ. ಈಗ ವೀಕ್ಷಕರೇ, ಮತ್ತೊಂದು ನಾ ಇಂಪಾರ್ಟೆಂಟ್ ಹೇಳ್ತೇನೆ, ಸ್ಮಾಲ್ ಕ್ಯಾಪ್ನಾಗ ರೊಕ್ಕ ಆಗ್ತೈತೆ ಅಂತ ಎಲ್ಲ ನಿಮ್ಮ ರೊಕ್ಕ ಸ್ಮಾಲ್ ಕ್ಯಾಪ್ನಾಗ ಹಾಕಬಾರ್ದು. ಒಂದು ರೂಲನ್ನು ಫಾಲೋ ಮಾಡ್ಬೇಕು. ಆ ರೂಲ್ ಏನಂತಂದ್ರೆ 50 30 20. 50% ನಿಮ್ದು ಏನು ರೊಕ್ಕ ಇರ್ತೈತಲ್ಲ ರೀ ವೀಕ್ಷಕರೇ, ಅದು ಲಾರ್ಜ್ ಕ್ಯಾಪ್ನಾಗ ಹಾಕ್ರಿ. 30% ಏನಿರ್ತೈತೆ ಅದ ಮಿಡ್ ಕ್ಯಾಪ್ನಾಗ ಹಾಕ್ರಿ. ಮತ್ತು 20% ಏನು ನಿಮ್ಮ ರೊಕ್ಕ ಇರ್ತೈತೆ ಅದ ರಿಸ್ಕ್ ತೊಗೊಂಡು ಸಣ್ಣ ಕಂಪ್ನಿಗಳ್ನಾಗ ಹಾಕ್ರಿ. ಆ 20%ಲೇನ ವೀಕ್ಷಕರೇ ನೀವು ಭಾಳ ವೆಲ್ತನ್ನು ಜನ್ರೇಟ್ ಮಾಡ್ಬೋದು ಚಲೋ ಕಂಪ್ನಿಗಳನ್ನು ಆರಿಸಿದ್ರೆ. ಏನಾಗ್ತೈತೆ ಅಂತಂದ್ರೆ ಡೈವರ್ಸಿಫೈನೂ ಆಗ್ತೈತಿ, ಹೆಚ್ಚು ರಿಸ್ಕ್ನೂ ಇರಂಗಿಲ್ಲ. ಯಾಕಂದ್ರೆ ಲಾರ್ಜ್ ಕ್ಯಾಪ್ನಾಗೂ ನಿಮ್ಮ ರೊಕ್ಕ ಇರ್ತೈತಿ, ಮಿಡ್ ಕ್ಯಾಪ್ನಾಗೂ ಇರ್ತೈತಿ. ಸ್ಮಾಲ್ ಕ್ಯಾಪ್ನಾಗ ನೀವು ಸ್ವಲ್ಪ ರಿಸ್ಕ್ ತೊಗೊಂಡಿರ್ತೀರಿ, ಆ ಸ್ವಲ್ಪ ರಿಸ್ಕ್ದಿಂದನೂ ರೊಕ್ಕ ಭಾಳ ಆಗ್ತೈತಿ. ಈಗ ನೀವು ಎಕ್ಸಾಂಪಲ್ ನಾ ಹೇಳಿದ್ನಿ ವೀಕ್ಷಕರೇ, ಸೆರಾ ಸ್ಯಾನಿಟರಿ ವೇರ್ ಅಂತ ಬರೀ 1 ಲಕ್ಷ ಹಾಕಿದ್ರೆ ಈಗ 162 ಕೋಟಿ ಆಗ್ತಿತ್ತು. ನಾನು ಸ್ಮಾಲ್ ಕ್ಯಾಪ್ ಕಂಪ್ನಿಗಳನ್ನೇ ಹೆಚ್ಚು ರೊಕ್ಕ ಹಾಕಿನ ಹೆಚ್ಚು ರೊಕ್ಕ ಆಗ್ತಾವಂತಿಲ್ಲ, ಸ್ವಲ್ಪ ರೊಕ್ಕ ಹಾಕಿನೂ ಹೆಚ್ಚು ರೊಕ್ಕ ನೀವು ಮಾಡ್ಬೋದು. ಅದು ನಿಮ್ದು ತಲೆಯಾಗಿರ್ಬೇಕು ವೀಕ್ಷಕರೇ. ನಾನು ವೀಕ್ಷಕರೇ ಈ ರೂಲನ್ನು ಫಾಲೋ ಮಾಡಿರಿ. ಇಷ್ಟೇ ಐತಿ ಇವತ್ತಿನ ಈ ವಿಡಿಯೋ. ಎಲ್ಲರೂ ಅಂತಾರೆ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ಗಳಿಂದ ದೂರ ಇರ ಅಂತ, ಬಟ್ ಪರ್ಸ್ನಲಿ ನನಗ್ರೆ ಅನ್ಸಂಗಿಲ್ಲ. ಯಾಕಂತಂದ್ರೆ ಭಾಳ ಮಂದಿ ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ನಾಗನ ವೆಲ್ತ್ ಜನ್ರೇಟ್ ಮಾಡ್ಯಾರ. ಅನಾನ ವೀಕ್ಷಕರೇ, stock market ಅಷ್ಟು ರಿಸ್ಕ್ ತೊಗೊಳಕ್ಕೆ ಬಂದಿರ ಅಂತಂದ್ರೆ ಇಷ್ಟು ರಿಸ್ಕ್ ನೀವು ತೊಗೊಳಕಬೋದ, ಬಟ್ ಆ ರೂಲನ್ನು ಫಾಲೋ ಮಾಡಿರಿ. ಆ ರೂಲನ್ನು ಬಿಟ್ಟು ನೀವೇನ್ರಿ 100% ರೊಕ್ಕ ಹಾಕ್ರೆ stock market ಈಗ ಬೀಳೋದು ಮುಂದೆ ಅಂಜಿ ನೀವು ಎಕ್ಸಿಟ್ ಆಗ್ಬಿಡ್ತೀರಿ. ಬಟ್ ಆ ರೂಲನ್ನು ಫಾಲೋ ಮಾಡ್ರೆ ನಿಮ್ಮದು ಹೆಚ್ಚು ಲಾಸ್ ಆಗಂಗಿಲ್ಲ, ಅದು ನಿಮ್ದು ತಲೆಗಿರಲಿ. ತಿಳಿದ್ರಿ ವೀಕ್ಷಕರೇ. ಇಷ್ಟೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ kannada video ಮಾಡ್ತಿರ್ತೇನೆ. ಧನ್ಯವಾದಗಳು.